ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವ ಭದ್ರಾ ಜಲಾಶಯಕ್ಕೆ ಎರಡು ಸಾವಿರದ ಐನೂರ ಮೂವತ್ಮೂರು ಕ್ಯೂಸೆಕ್ ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕ್ಯೂಸೆಕ್ ಆಗಿದೆ. ಜಲಾಶಯದ ಎಡದಂಡೆ ನಾಲೆಗೆ ಮುನ್ನೂರ ಎಂಬತ್ತು ಕ್ಯೂಸೆಕ್ ಹಾಗೂ ಬಲದಂಡೆ ನಾಲೆಗೆ ಎರಡು ಸಾವಿರದ ಆರುನೂರ ಐವತ್ತು ಕ್ಯೂಸೆಕ್ ನೀರನ್ನ ಹರಿಸಲಾಗಿದೆ. ಇನ್ನು ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ನೂರ ಎಂಬತ್ತಾರು ಅಡಿಯಾಗಿದ್ದು, ಪ್ರಸ್ತುತ ನೀರಿನ ಮಟ್ಟ ನೂರ ಎಂಬತ್ತೈದು ಅಡಿಯಾಗಿದೆ.